ಕೋಪ ಕೋಪ ಎಷ್ಟು ವಿಚಿತ್ರ ಭಾವನೆ ಅಲ್ವಾ? ಕೋಪದಲ್ಲಿ ನಾವು ತೆಗೆದುಕೊಳ್ಳುವ ನಿರ್ಧಾರ ನಮ್ಮ ಕೋಪ ಕಡಿಮೆಯಾದಾಗ ಪಶ್ಚಾತ್ತಾಪವಾಗಿ ಬದಲಾಗಿಬಿಡುತ್ತೆ. ಸುಮ್ಮನೆ ಎಲ್ಲರೂ ಹೇಳಲ್ಲ ಅಲ್ವಾ, ಕೋಪದಲ್ಲಿ ಕೊಯ್ದ ಮೂಗು ಮತ್ತೆ ಬರುವುದಿಲ್ಲವೆಂದು. ಅದು ನೂರಕ್ಕೆ ನೂರರಷ್ಟು ಸತ್ಯ. ಆದ್ರೆ ಕೋಪವು ಆ ಸಮಯದಲ್ಲಿ ನಮ್ಮನ್ನು ಆವರಿಸುವ ಆ ಭಾವ ನಮ್ಮ ಬುದ್ಧಿಯನ್ನು ಯೋಚಿಸದಂತೆ ತಡೆದು ತಪ್ಪಾಗಿ ನಿರ್ಧಾರಗಳನ್ನು ತೆಗೆದುಕೊಂಡು ಬಿಡುತ್ತೆ. ಆಲೋಚಿಸುವ ವ್ಯವಧಾನ, ಮನಸ್ಥಿತಿ ಎರಡೂ ಆ ಸಮಯದಲ್ಲಿ ಇರದು. ಹಾಗೆಂದು ಎಲ್ಲಾ ಕೋಪದ ಸಂದರ್ಭಗಳೂ ತಪ್ಪೆಂದು ಹೇಳಲಾಗದು ಅಲ್ವಾ? ಸರಿಯಾಗಿ ಯೋಚಿಸಿದ್ರೆ ಕೋಪಕ್ಕೆ ನಿಜವಾಗಿಯೂ ಕಾರಣವಿರುತ್ತೆ. ಆದ್ರೆ ಆ ಕಾರಣ ನಮ್ಮ ದೃಷ್ಟಿಕೋನದಿಂದ ಅಷ್ಟೇ ಯೋಚಿಸಿದ ಪರಿಣಾಮವಾಗಿರಬಹುದು. ಏಕೆಂದರೆ ಹೆಚ್ಚಾಗಿ ನಾವು ನಮ್ಮೆದುರಿರುವವರ ದೃಷ್ಟಿಕೋನದಿಂದ ಯೋಚಿಸುವುದನ್ನು ಆ ಕ್ಷಣದಲ್ಲಿ ಮರೆತಿರುತ್ತೇವೆ. ಆ ಕ್ಷಣದ ಕೋಪ ಎಂತಹ ಸಂಬಂಧ ಬಂಧಗಳನ್ನೂ ಸಹ ನಮ್ಮಿಂದ ದೂರ ಮಾಡಬಹುದು ಎಂಬ ಯೋಚನೆ ಬುದ್ಧಿಗೆ ಬರುವುದಿಲ್ಲ. ಮನುಷ್ಯನೆಷ್ಟೇ ಶಾಂತ ಸೌಮ್ಯ ಸ್ವಭಾವದವರಾಗಿದ್ದರೂ ಸಹ ಕೆಲವೊಮ್ಮೆ ಸಮಯ ಸಂದರ್ಭಗಳಿಗೆ ಅನುಗುಣವಾಗಿ ಕೋಪ ಅವರ ಯೋಚಿಸುವ ಶಕ್ತಿಯನ್ನೇ ಮರೆಸಿ ತಪ್ಪಿನ ನಿರ್ಧಾರ ತೆಗೆದುಕೊಳ್ಳುವಂತೆ ಪ್ರೇರೇಪಿಸುವುದು. ಸರಿಯಾಗಿ ಯೋಚಿಸಿದ್ರೆ ಶಾಂತ ಸ್ವಭಾವದವರಿಗೆ ಕೋಪ ಹೆಚ್ಚಾಗಿ ಬಾರದ ಕಾರಣ ಅವರಿಗೆ ಕೆಲವೊಮ್ಮೆ ಬರುವ ಕೋಪವೆಲ್ಲ ಹೆಚ್ಚು ಅಪಾಯಕಾರಿಯಾಗಿಯೇ ಇರುತ್ತದೆ. ಎಂತಹ ಸ್ಥಿತಿಯೇ ಇದ್ದರೂ ಕೋಪ ಬಾರದಿರಲು ಮನುಷ್ಯನೇನು ಭಾವನೆಗಳಿಲ್ಲದ ಕಲ್ಲಂತೂ ಅಲ್ಲ. ಕೋಪ, ಬೇಸರ, ಹತಾಶೆ, ನಗು, ನೋವು, ನಲಿವು, ಶಾಂತತೆ ಎಲ್ಲಾ ಭಾವನೆಗಳು ಮನುಷ್ಯರಲ್ಲಿ ಇರುವುದರಿಂದಲೇ ಮನುಷ್ಯನು ಭಾವಜೀವಿಯೆಂದು ಕರೆಯುತ್ತೇವೆ ಅಲ್ವಾ? ಸರಿ ತಪ್ಪಿನ ಲೆಕ್ಕಾಚಾರಗಳ ನಡುವೆ ನಮ್ಮ ಬದುಕೇ ಅಲ್ಪ ಪ್ರಮಾಣದ್ದು ಎಂದು ಮರೆಯುತ್ತೇವೆ. ಎಲ್ಲರನ್ನೂ ಅಳೆದು ತೂಗಿ ನಮ್ಮ ಬುದ್ಧಿಮಟ್ಟದಲ್ಲಿ ಅವರಿಗೆ ಸ್ಥಾನ ಗೌರವವನ್ನು ನೀಡುತ್ತೇವೆ. ಆದ್ರೆ ನಮ್ಮನ್ನು ಸಹ ನಾವು ಅಳೆದು ತೂಗಿ ನೋಡುವ ಧೈರ್ಯ ಮಾಡುವುದಿಲ್ಲ. ಹಾಗೆ ನೋಡಿದರೆ ನಾವು ಅವರನ್ನು ಹೀಗೆ ಹಾಗೆ ಎಂದು ವ್ಯಾಖ್ಯಾನಿಸುವಷ್ಟು ಪರಿಶುದ್ಧ ಹಾಗೂ ಪರಿಪೂರ್ಣರಲ್ಲ ಎಂಬ ಚಿಕ್ಕ ಸತ್ಯ ಅರ್ಥವಾಗುವಾಗಿ ಬಿಡುತ್ತದೆ. ಸದಾ ದೇವರ ಹೆಸರು ಜಪಿಸುವವರಲ್ಲಿ ಕೆಟ್ಟತನವೇ ಇಲ್ಲವೆನ್ನುವುದು, ಸದಾ ಕೆಟ್ಟ ಯೋಚನೆಯಲ್ಲಿ ತಪ್ಪಾಗಿ ಮಾತನಾಡುವವರಲ್ಲಿ ಸ್ವಲ್ಪವೂ ಒಳ್ಳೆಯತನವೇ ಇಲ್ಲವೆಂದು ಹೇಳಲಾಗದು. ತಪ್ಪು ಒಪ್ಪುಗಳೇನಿದ್ದರೂ ನಮಗೆ ನಾವು ಕೇಳಿಕೊಂಡು ಆತ್ಮಾವಲೋಕನ ಮಾಡಿಕೊಳ್ಳುವ ವಿಷಯ. ಅದು ಬಿಟ್ಟು ನಮ್ಮ ಮನದಲ್ಲಿರುವ ಕಲ್ಮಶವನ್ನು ಮುಚ್ಚಿಟ್ಟು ಇನ್ನೊಬ್ಬರನ್ನು ಸರಿ ತಪ್ಪೆಂದು ಹಳೆಯುವುದು ಒಳ್ಳೆಯದಲ್ಲ. ಕೋಪ ಮಾನವನ ಸಹಜ ಭಾವನೆಗಳಲ್ಲಿ ಒಂದಾಗಿದ್ದು ಅದು ಸರಿದೂಗಿಸಿಕೊಂಡು ನಡೆದರೆ ಜೀವನವನ್ನು ರೂಪಿಸಬಹುದಾದ ಶಕ್ತಿಯೂ ಆಗಬಹುದು. ಆದ್ರೆ ನಿಯಂತ್ರಣ ತಪ್ಪಿದ ಕೋಪವು ಸಂಬಂಧಗಳನ್ನು ಮುರಿಯಬಲ್ಲದು, ಮನಸ್ಸಿನ ಶಾಂತಿಯನ್ನು ಹಾಳು ಮಾಡಬಲ್ಲದು ಮತ್ತು ನಿತ್ಯದ ಬದುಕಿಗೆ ಏಕಾಗ್ರತೆಯ ಕೊರತೆಯನ್ನುಂಟು ಮಾಡಬಲ್ಲದು. ಮನುಷ್ಯನೊಳಗಿನ ತೀವ್ರ ನಿರಾಸೆ, ಅಪಮಾನ, ಅಪೇಕ್ಷೆಯ ಪೂರೈಕೆಯಿಲ್ಲದ ತೀವ್ರ ಮನೋಭಾವನೆಗಳು ಕೋಪದ ಮೂಲವಾಗುತ್ತವೆ. ಕೆಲವರು ಅದನ್ನು ತಕ್ಷಣ ಹೊರಹಾಕುತ್ತಾರೆ, ಮತ್ತೆ ಕೆಲವರು ದೀರ್ಘವಾಗಿ ತಮ್ಮೊಳಗೆ ತುಂಬಿಸಿಕೊಂಡು ನಿರಂತರ ಅಸಹನೆಗಳಲ್ಲಿ ಬದುಕುತ್ತಾರೆ. ಎರಡೂ ರೀತಿ ವ್ಯಕ್ತಿಯ ಮಾನಸಿಕ ಹಾಗೂ ದೈಹಿಕ ಆರೋಗ್ಯದ ಮೇಲೆ ಹಾನಿಕಾರಕ ಪರಿಣಾಮ ಬೀರುತ್ತವೆ. ಕೋಪದ ಸಮಯದಲ್ಲಿ ಮನಸ್ಸು ಸಮತೋಲನ ಕಳೆದುಕೊಳ್ಳುತ್ತದೆ, ಶುದ್ಧ ಚಿಂತನೆ ಸಾಧ್ಯವಾಗುವುದಿಲ್ಲ.
ಕೋಪದಲ್ಲಿ ತೆಗೆದುಕೊಳ್ಳುವ ನಿರ್ಧಾರಗಳು ಕ್ಷಣಿಕವಾದ ಶಾಂತಿಯನ್ನು ಕೊಡಬಹುದು, ಆದರೆ ದೀರ್ಘವಾಗಿ ನೋವಿನ ಬೀಜ ಬಿತ್ತುತ್ತದೆ. ಹೀಗಾಗಿ ಪ್ರತಿಯೊಬ್ಬರೂ ತಮ್ಮೊಳಗಿನ ಕೋಪದ ಮೂಲವನ್ನು ಅರಿತು ಅದನ್ನು ತಾಳ್ಮೆಯಿಂದ ಸಮಾಧಾನಗೊಳಿಸುವ ಪ್ರಯತ್ನ ಮಾಡಬೇಕು. ಸಂವಹನ, ಆತ್ಮಪರೀಕ್ಷಣೆ, ಉಸಿರಾಟದ ನಿಯಂತ್ರಣ, ಧ್ಯಾನ ಹಾಗೂ ಕ್ಷಮೆಯ ಮನೋಭಾವ ಇವು ಕೋಪವನ್ನು ಶಾಂತಿಪೂರ್ಣವಾಗಿ ನಿರ್ವಹಿಸುವ ಪ್ರಭಾವಿ ಮಾರ್ಗಗಳು. ನಿರಂತರ ಅಭ್ಯಾಸದ ಮೂಲಕ ಕೋಪವನ್ನು ಸಂಪೂರ್ಣ ಹತೋಟಿಗೆ ತರುವುದು ಸ್ವಲ್ಪ ಕಠಿಣವಿರಬಹುದು, ಆದರೆ ಅಸಾಧ್ಯವಲ್ಲ. ಕೋಪವನ್ನು ನಿರ್ಮಿತ ಶಕ್ತಿಯಂತೆ ಬಳಸಿದಾಗ ಅದು ವ್ಯಕ್ತಿತ್ವವನ್ನು ಗಾಢಗೊಳಿಸಿ ಜೀವನವನ್ನು ಪ್ರಜ್ಞಾವಂತರಿತ ಹಾದಿಯ ಕಡೆಗೆ ನಡೆಸಬಲ್ಲದು. ಕೋಪವು ಮಾನವನ ಬದುಕಿನ ಒಂದು ಸಹಜ ಭಾವನೆ. ಕೆಲವೊಮ್ಮೆ ಅದು ತಕ್ಷಣ ತೀವ್ರತೆಯಿಂದ ಹೊರಹಾಕುತ್ತದೆ, ಕೆಲವೊಮ್ಮೆ ಅಂತರಾಳದಲ್ಲಿ ನಿಧಾನವಾಗಿ ಬೆಳೆದು ದೀರ್ಘಕಾಲದ ಮೌನದೊಳಗೆ ಜ್ವಾಲೆಯಂತೆ ಉರಿಯುತ್ತಿರುತ್ತದೆ. ಕೋಪವು ಎಲ್ಲರಲ್ಲಿಯೂ ಉಂಟಾಗುತ್ತದೆ, ಆದರೆ ಅದರ ಪ್ರಭಾವ ಹಾಗೂ ಪರಿಣಾಮಗಳು ವ್ಯಕ್ತಿಯಿಂದ ವ್ಯಕ್ತಿಗೆ ಬೇರೆಯಾಗುತ್ತವೆ. ಒಬ್ಬ ವ್ಯಕ್ತಿ ತನ್ನ ಕೋಪವನ್ನು ದಿಟ್ಟ ಅಭಿವ್ಯಕ್ತಿಯಾಗಿ ಬಳಸಬಹುದು, ಮತ್ತೊಬ್ಬನು ಅದನ್ನು ಆತನ ನಿಜವಾದ ವ್ಯಕ್ತಿತ್ವವನ್ನೇ ನುಂಗುವ ಬಲಿರೂಪದಲ್ಲಿ ಅನುಭವಿಸುತ್ತಾನೆ. ಅನ್ಯಾಯ, ನಿರೀಕ್ಷೆಗಳ ಪೂರೈಕೆಯ ಕೊರತೆ, ನಿರಾಕರಣೆ ಅಥವಾ ನಿರ್ಲಕ್ಷ್ಯ ಇವು ಎಲ್ಲವೂ ಕೋಪದ ಮೂಲವಾಗಬಹುದು. ಹಲವೊಂದು ಬಾರಿ ಕೋಪವು ಆ ವ್ಯಕ್ತಿಯೊಳಗಿನ ನೋವಿಗೆ ಧ್ವನಿಯಾಗಿರುತ್ತದೆ. ಆದರೆ ಸಮಸ್ಯೆ ಕೋಪ ಉಂಟಾಗುವುದಲ್ಲ, ಅದು ಹೊರಬರುವ ರೀತಿ. ನಿಯಂತ್ರಣ ತಪ್ಪಿದ ಕೋಪವು ಸಂಬಂಧಗಳನ್ನು ಹಾಳು ಮಾಡುತ್ತದೆ, ವ್ಯಕ್ತಿಯ ಆತ್ಮವಿಶ್ವಾಸವನ್ನು ಕುಗ್ಗಿಸುತ್ತದೆ ಮತ್ತು ಆತನ ಶಾರೀರಿಕ ಹಾಗೂ ಮಾನಸಿಕ ಆರೋಗ್ಯಕ್ಕೂ ಧಕ್ಕೆ ಉಂಟುಮಾಡುತ್ತದೆ. ದಿನನಿತ್ಯದ ಬದುಕಿನಲ್ಲಿ ಹೆಚ್ಚು ಕೋಪಗೊಳ್ಳುವ ವ್ಯಕ್ತಿ ಇತರರ ಮನಸ್ಸಿನಲ್ಲಿ ಭಯ ಅಥವಾ ಅಸಹನೆ ಉಂಟುಮಾಡುತ್ತಾರೆ. ಅವರ ಜೊತೆಗಿನ ನಂಟುಗಳ ಮೇಲೆ ಸ್ಥಿರತೆ ಕಳೆದುಹೋಗುತ್ತದೆ. ಅವರ ಮಾತುಗಳು ತೀವ್ರವಾಗುತ್ತವೆ, ನಡೆ ಉದಾಸೀನವಾಗುತ್ತದೆ ಮತ್ತು ಅಳವಡಿಕೆಯ ಬದಲಾಗಿ ಎಸೆದುಬಿಡುವ ಮನೋಭಾವ ಬೆಳೆದಂತಾಗುತ್ತದೆ. ವೃತ್ತಿಪರ ಬದುಕಿನಲ್ಲೂ ಕೋಪವು ತೀವ್ರವಾದ ಪ್ರಭಾವ ಬೀರುತ್ತದೆ. ನಿರ್ಧಾರಗಳನ್ನು ಶಾಂತ ಮನಸ್ಸಿನಿಂದ ತೆಗೆದುಕೊಳ್ಳುವ ಬದಲು ತುರ್ತು ತೀವ್ರತೆಯಲ್ಲಿ ತೆಗೆದುಕೊಳ್ಳುವ ನಿರ್ಧಾರಗಳು ಕೆಲಸದ ಸ್ಥಳದಲ್ಲಿ ಗೊಂದಲ ಹುಟ್ಟಿಸಬಹುದು. ಸಹೋದ್ಯೋಗಿಗಳೊಂದಿಗೆ ಸಹಕಾರ ಕುಗ್ಗುತ್ತದೆ, ಮೇಲಾಧಿಕಾರಿಗಳೊಂದಿಗೆ ಒಡನಾಟ ಹಾಳಾಗುತ್ತದೆ ಮತ್ತು ಒಬ್ಬ ವ್ಯಕ್ತಿಗೆ ಕೌಶಲವಿದ್ದರೂ ಅವನು ಕೋಪವನ್ನು ಸರಿಯಾಗಿ ನಿಭಾಯಿಸದಿದ್ದರೆ ಅವನ ಸಾಮರ್ಥ್ಯ ಮಂಕಾಗುತ್ತದೆ. ಸ್ನೇಹಿತರು ದೂರವಾಗುತ್ತಾರೆ, ಕುಟುಂಬದೊಳಗಿನ ನೆಮ್ಮದಿ ಹಾಳಾಗುತ್ತದೆ ಮತ್ತು ಬಹುಮಾನ್ಯ ಯೋಗ್ಯ ಸಂಬಂಧಗಳು ಮುರಿದುಹೋಗುವ ಸಾಧ್ಯತೆ ಇರುತ್ತದೆ. ಕೋಪವು ಕೆಲವೊಮ್ಮೆ ಶರೀರದ ಬುದ್ಧಿಮಟ್ಟವನ್ನು ಮರೆಮಾಡುತ್ತದೆ. ಕೋಪಗೊಂಡಾಗ ರಕ್ತದೊತ್ತಡ ಏರಿಕೆ, ಉಸಿರಾಟದ ತೀವ್ರತೆ, ಕೆಮ್ಮು, ತಲೆನೋವು, ನಿದ್ರಾಹೀನತೆ ಮತ್ತು ದೀರ್ಘಕಾಲದಲ್ಲಿ ಹೃದಯ ಸಂಬಂಧಿತ ರೋಗಗಳ ಸಾಧ್ಯತೆಗಳು ಹೆಚ್ಚಾಗುತ್ತವೆ. ಇದು ಕೇವಲ ಮಾನಸಿಕ ತೊಂದರೆಯಲ್ಲ, ದೈಹಿಕ ಆರೋಗ್ಯಕ್ಕೂ ಅಪಾಯ ಉಂಟುಮಾಡಬಲ್ಲ ನಿಖರ ಕಾರಣ.
ತೀವ್ರ ಕೋಪವಿರುವ ವ್ಯಕ್ತಿ ಆತ್ಮಹತ್ಯಾಯತ್ನ ಅಥವಾ ತೀವ್ರ ಹಿಂಸಾತ್ಮಕ ನಡೆ ತೋರಿಸುವ ಸಂದರ್ಭಗಳೂ ಇವೆ. ಅಂದ್ರೆ ಕೋಪ ಕೇವಲ ಭಾವನೆ ಅಲ್ಲ, ಅದು ಸಮಯಕ್ಕೆ ಸರಿಯಾಗಿ ಅರಿವಿಲ್ಲದೆ ಜೀವವನ್ನೇ ಬಲಿಯಾಗಿ ಕೊಲ್ಲಬಲ್ಲ ಶಕ್ತಿ. ಆತ್ಮವಿಶ್ಲೇಷಣೆಯಿಲ್ಲದ ಮನುಷ್ಯನಿಗೆ ಕೋಪ ಯಾವಾಗಲೂ ಹೊರಗಿನವರ ತಪ್ಪಾಗಿ ತೋರುತ್ತದೆ. ಅವನು ತನ್ನೊಳಗಿನ ನೋವಿಗೆ ಬಾಗಿಲು ತೆರೆದಿಲ್ಲದ ಕಾರಣ ಎಲ್ಲರ ಮಾತು ಅವಮಾನ, ಎಲ್ಲರ ನಡೆ ವಿರೋಧವಾಗಿ ಕಾಣುತ್ತದೆ. ಇಂತಹ ಮನುಷ್ಯನಿಗೆ ಶಾಂತಿಯು ಸದಾ ದೂರದ ಕನಸು. ಅವನು ಎಂದಿಗೂ ಸಂಪೂರ್ಣವಾಗಿ ನಗಲಾರನು, ಏಕೆಂದರೆ ಅವನೊಳಗಿನ ಆ ಜ್ವಾಲೆಯು ಅವನ ನಗುವನ್ನೇ ಉರಿಸುತ್ತದೆ. ಸ್ನೇಹಿತರು ತೀರ ಹೋಗುತ್ತಾರೆ, ಕುಟುಂಬದವರು ದೂರವಿದ್ದವರಂತೆ ನಡೆದುಕೊಳ್ಳುತ್ತಾರೆ. ಈ ಹಿಂದೆ ಮಾಡಿದ ಎಲ್ಲಾ ಪ್ರಯತ್ನಗಳೂ ಕೇವಲ ಕೋಪದ ಪರಿಣಾಮದಿಂದ ನಾಶವಾಗುತ್ತವೆ. ಈ ರೀತಿಯ ಕೋಪವು ತಾವು ತಿಳಿಯದಂತೆ ವ್ಯಕ್ತಿಗೆ ಏಕಾಂಗಿತನ ರೂಪದಲ್ಲಿ ಶಿಕ್ಷೆ ನೀಡುತ್ತದೆ. ಒಬ್ಬನಿಗೆ ತಾನೇ ತನ್ನ ನಡವಳಿಕೆಯಿಂದ ಎಲ್ಲರನ್ನೂ ಕಳೆದುಕೊಳ್ಳುತ್ತಿದ್ದಾನೆ ಎಂಬ ಅರಿವು ಬಂದಾಗ ಅದು ಆತ್ಮಹೀನತೆಯ ಮೊದಲ ಪಾಠವಾಗುತ್ತದೆ. ಈ ಹಂತದಲ್ಲಿ ವ್ಯಕ್ತಿಗೆ ಕೋಪದ ಪರಿಣಾಮ ತನ್ನ ಮೇಲೆ ಹೇಗೆ ಬೀಳುತ್ತಿದೆ ಎಂಬ ಗಂಭೀರ ಬೋಧನೆ ಉಂಟಾಗುತ್ತದೆ. ಅದು ಆತನ ಮನಸ್ಸಿಗೆ ಅಲೆಯಂತೆ ಹರಡುತ್ತದೆ. ಶಾಂತವಾದ ಮೌನ, ಹಿಂದೆ ಹೋಗಿರುವ ನೆನಪುಗಳು ಮತ್ತು ಕ್ಷಮೆ ಕೇಳಲಾಗದೆ ಉಳಿದ ಪಾತಕಗಳು. ಕೋಪವನ್ನು ನಿಯಂತ್ರಿಸಲು ಹಲವಾರು ಮಾರ್ಗಗಳಿವೆ. ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನ ಕೋಪವನ್ನು ಬದಲಾವಣೆಗಾಗಿ ಉಪಯೋಗಿಸಬಹುದಾದ ಪಾಠವಿದೆ. ನಾವು ಕೋಪ ಬಂದ ಕ್ಷಣದಲ್ಲಿ ಪ್ರತಿಕ್ರಿಯೆ ಕೊಡದೆ ಕ್ಷಣಮಾತ್ರ ಮೌನವಿದ್ದರೂ ಆ ಕ್ಷಣವೇ ನಮಗೆ ನಮ್ಮೊಳಗಿನ ನೋವಿಗೆ ಹತ್ತಿರ ಹೋಗಲು ಅವಕಾಶ ನೀಡುತ್ತದೆ. ನಾವು ಮಾತು ಆಡಿದರೆ ಅದು ಬೇರೆಯವರನ್ನು ಮುರಿಯಬಹುದು, ಆದರೆ ನಾವು ಕೇಳಿದರೆ ಅದು ನಮ್ಮನ್ನು ತಾನೇ ಕಟ್ಟಿಕೊಳ್ಳಬಹುದು. ಮಾತಿನಲ್ಲಿ ಶಕ್ತಿ ಇರಬಹುದು, ಆದರೆ ಮೌನದಲ್ಲಿ ಪ್ರಜ್ಞೆ ಇರುತ್ತದೆ. ಈ ಮೌನವೇ ಕೋಪದ ಮೊದಲ ಚಿಕಿತ್ಸೆಯಾಗಬಹುದು. ಅದರೊಂದಿಗೆ ನಾವು ಕಲಿಯಬೇಕಾದ ಇನ್ನೊಂದು ಮಹತ್ವದ ಪಾಠವೆಂದರೆ ಕ್ಷಮೆ. ನಾವು ಬೇರೆಯವರ ತಪ್ಪನ್ನು ಮನ್ನಿಸಬೇಕು ಅಲ್ಲವೇ ಎಂಬುದಲ್ಲ, ನಾವು ನಮ್ಮ ಮನಸ್ಸಿನ ಶುದ್ಧತೆಗಾಗಿ, ನಾವು ನಾವೇ ನಾಚಿಕೊಳ್ಳದ ಬದುಕಿಗಾಗಿ ಕ್ಷಮೆ ಮಾಡಬೇಕು. ಕ್ಷಮೆ ಕೋಪವನ್ನು ಶಮನಗೊಳಿಸುವ ದೇವಮಂತ್ರ. ಒಮ್ಮೆ ನಾವು ಶುದ್ಧ ಹೃದಯದಿಂದ ಕ್ಷಮೆ ಮಾಡುತ್ತೇವೆ ಎಂಬ ನಿರ್ಧಾರಕ್ಕೆ ಬಂದರೆ ನಮ್ಮೊಳಗಿನ ಕೋಪವು ಹೃದಯದ ದ್ವಾರದಿಂದ ಹೊರಹೋಗುತ್ತದೆ. ಅಲ್ಲಿ ಶುದ್ಧ ಬೆಳಕು ಬರುವ ಅವಕಾಶ ಹುಟ್ಟುತ್ತದೆ. ಮೊದಲು ತನ್ನ ಕೋಪದ ಮೂಲವನ್ನು ಗುರುತಿಸುವುದು ಬಹಳ ಮುಖ್ಯ. ಆತ್ಮವಿಶ್ಲೇಷಣೆ, ನಿಶಬ್ದತೆಯ ಅಭ್ಯಾಸ, ಉಸಿರಾಟದ ನಿಯಂತ್ರಣ, ಧ್ಯಾನ ಇವು ಕೋಪದ ಉರಿಯನ್ನು ಶಮನಗೊಳಿಸಬಲ್ಲ ಸಾಧನಗಳು. ಪ್ರತಿಕ್ರಿಯೆ ನೀಡುವ ಮುನ್ನ ಒಂದು ಕ್ಷಣ ವಿರಮಿಸಿ ಯೋಚಿಸುವ ಅಭ್ಯಾಸವು ಬಹುಶಃ ಬಹುದೊಡ್ಡ ಬದಲಾವಣೆಗೆ ದಾರಿ ಮಾಡಿಕೊಡಬಹುದು. ಸಂಬಂಧಗಳಲ್ಲಿ ಸ್ಪಷ್ಟ ಸಂವಾದ, ಕ್ಷಮೆಯ ಮನೋಭಾವ ಮತ್ತು ಅಂತರಾಳದ ಹೃದಯದ ಮಾತುಗಳು ಇವು ಕೋಪದ ಬದಲಾಗಿ ನಂಬಿಕೆಯ ಕಟ್ಟಡವನ್ನು ಕಟ್ಟಿಕೊಡಬಹುದು. ಕೋಪವು ಶತ್ರು ಅಲ್ಲ, ಆದರೆ ಅದು ಸುಲಭವಾಗಿ ಶತ್ರುವಾಗಿ ಪರಿಣಮಿಸಬಲ್ಲ ಶಕ್ತಿಯಾಗಿದೆ. ನಾವು ಅದನ್ನು ಹೇಗೆ ಬಳಸುತ್ತೇವೆ ಎಂಬುದೇ ಮುಖ್ಯ.
ಕೋಪದ ಶಕ್ತಿಯನ್ನು ಸಮರ್ಥವಾಗಿ ನಿಭಾಯಿಸಿದರೆ ಅದು ನ್ಯಾಯಕ್ಕಾಗಿ ಹೋರಾಡುವ ಧೈರ್ಯವನ್ನು ಮತ್ತು ಜೀವನದಲ್ಲಿ ಬದಲಾವಣೆ ತರುವ ಬಲವನ್ನು ನೀಡಬಲ್ಲದು. ಆದರೆ ಅದು ನಾಶಕ ಬಾಯಲಿಗೆ ಹೋಗಿದೆಯೇ ಎಂದರೆ ಅದು ನಮ್ಮ ನಗುವು, ನೆನಪು ಮತ್ತು ನಂಟುಗಳನ್ನು ಅಗ್ಗಿ ಉರಿಸುವ ಬೆಂಕಿಯಾಗಿ ಪರಿಣಮಿಸಬಹುದು. ಹೀಗಾಗಿ ಪ್ರತಿಯೊಬ್ಬರೂ ತಮ್ಮೊಳಗಿನ ಕೋಪದ ಹಿಂದಿನ ನೋವಿಗೆ ಸ್ಪಷ್ಟ ಮಾತು ನೀಡಬೇಕು, ಅದನ್ನು ಒಪ್ಪಿಕೊಳ್ಳಬೇಕು ಮತ್ತು ತಾಳ್ಮೆಯಿಂದ ಶಾಂತಿಯ ದಾರಿಗೆ ಹೆಜ್ಜೆಯಿಡಬೇಕು. ಅಂತಿಮವಾಗಿ ಕೋಪ ತಪ್ಪೆಂದು ಅಲ್ಲ, ಆದರೆ ತಪ್ಪು ಸಮಯದಲ್ಲಿ, ತಪ್ಪು ರೀತಿಯಲ್ಲಿ ತೋರಿಸದರೆ ಅದು ನಾಶಕಾರಿಯಾಗಿದೆ. ನಾವು ಪ್ರತಿದಿನ ಕಲಿಯಬೇಕಾದ್ದು ನಮ್ಮೊಳಗಿನ ಕೋಪದ ಭಾಷೆಯನ್ನು ತಾಳ್ಮೆಯಿಂದ ಓದಲು, ಅದನ್ನು ಮನಸ್ಸಿನಿಂದ ಕೇಳಲು ಮತ್ತು ಅದರಿಂದ ಶಾಂತಿಯ ಹೆಜ್ಜೆ ಇಡಲು. ಈ ಜಗತ್ತಿನಲ್ಲಿ ಬಹಳಷ್ಟು ಯುದ್ಧಗಳು ಕೇವಲ ಒಂದು ವಾಕ್ಯದ ಕೋಪದಿಂದ ಹುಟ್ಟಿವೆ. ಹಾಗಾದ್ರೆ ನಾವು ಒಂದಷ್ಟು ಶಬ್ದ ಕಡಿಮೆ ಮಾಡಿ, ಒಂದಷ್ಟು ಮೌನ, ಸಮರ್ಥತೆ ಮತ್ತು ಸ್ಪಷ್ಟತೆಯನ್ನು ನಮ್ಮ ಜೀವನದಲ್ಲಿ ಸೆರೆಹಿಡಿದರೆ ಅದು ಕೇವಲ ನಮ್ಮಲ್ಲದೆ ಇತರರ ಬದುಕಿಗೂ ಬೆಳಕಾಗಬಹುದು. ಕೋಪದ ಭಾವನೆ ಬದುಕಿನಲ್ಲಿ ಯಾವ ವಿಧದ ನೋವನ್ನು ಆದರೂ ಸಹ ತುಂಬಬಹುದು. ಯೋಚಿಸಿ ಸಂಯಮದಿಂದ ನಿರ್ಧರಿಸುವುದು ಎಲ್ಲರಿಗೂ ಒಳ್ಳೆಯದೇ. ಮತಿಗೆಡ್ಡು ತಪ್ಪು ಮಾಡಿ ಬದುಕನ್ನೇ ನರಕವಾಗಿಸಿಕೊಳ್ಳುವ ಯೋಚನೆ ನಮ್ಮೆಲ್ಲರಿಗೂ ಬೇಡವಾದದ್ದೇ. ಇಷ್ಟಿಷ್ಟು ಬದುಕಿದೆ, ಸಾಗರದಷ್ಟು ಸಮಸ್ಯೆಗಳಿವೆ. ಇವುಗಳ ಮಧ್ಯೆ ನಮ್ಮನ್ನು ನಮಗಿಂತ ಹೆಚ್ಚಾಗಿ ಪ್ರೀತಿಸುವ ಜೀವಗಳಿವೆ. ಅರಿತು ಬೆರೆತು ಸರಿಯಾಗಿ ನಡೆದರೆ ಸುಂದರ ಜೀವನವನ್ನು ಸೃಷ್ಟಿಸಬಲ್ಲೆವು. ಇಲ್ಲದಿದ್ದರೆ ನಮ್ಮ ಬದುಕನ್ನೇ ನರಕವಾಗಿಸಿಬಿಡುತ್ತೇವೆ. ಶಾಶ್ವತ ವಿದಾಯ ಹೇಳುವ ಮುಂಚೆ ಒಂದಷ್ಟು ಸಮಯ ಎಲ್ಲರಿಗಾಗಿ, ಎಲ್ಲರ ಖುಷಿಗಾಗಿ ಜೀವಿಸುವುದನ್ನು ಕಲಿಯೋಣ. ಧನ್ಯವಾದಗಳು.
Thank you for watching. If you like the video, please do like, share, and subscribe.